ಆಕಾಶವಾಣಿ ಹಾಸನ.
ತಂತ್ರಜ್ಞಾನಗಳ ದೋಷಗಳಿಂದ ಮೋಸ ಹೋಗದಂತೆ ಎಚ್ಚರಿಸುವ ಕಾರ್ಯಕ್ರಮ
ಕುತಂತ್ರಗಳಿಗೆ ಬಲಿಯಾಗದಿರಿ.
ನಮ್ಮೆಲ್ಲ ಪ್ರೀತಿಯ ಕೇಳುಗರಿಗೆ ನಮಸ್ಕಾರಗಳು. ಇಂದಿನ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ.
ಕೇಳಿದ್ರೆ ಎಷ್ಟೊಂದು ಸಮಸ್ಯೆಗಳು ನಮ್ಮ ಜೀವನದಲ್ಲಿ ಬಂದು ಹೋಗುತ್ತೆ. ಅದರಲ್ಲಿ ಮುಖ್ಯವಾಗಿ ಫೋನ್ ಬಳಸ್ತೀವಿ ನಾವು. ಇದ್ರ ನಡುವೆ ಈ ಮೊಬೈಲ್ ಏನೆಲ್ಲ ತೊಂದರೆಗಳನ್ನ ಕೊಡ್ತಾ ಇದೆ, ತೊಂದರೆಗೆ ಹೇಗೆ ನಾವು ಪರಿಹಾರ ತಗೋಬಹುದು ನೋಡೋಣ. ಇವತ್ತು ಒಂದಷ್ಟು ಮಾಹಿತಿಗಳನ್ನ ಮಾಡ್ಕೊಳ್ತಾ ಹೋಗೋಣ. ಸೈಬರ್ ಅಪರಾಧಗಳಿಂದ ಹೇಗೆ ಪಾರಾಗಬಹುದು, ಏನೆಲ್ಲ ಸಮಸ್ಯೆಗಳನ್ನ ಅನುಭವಿಸ್ತಾ ಇರೋರು ಕೂಡ ಹೇಗೆ ಈ ಸಮಸ್ಯೆಗಳಿಗೆ ಪರಿಹಾರವನ್ನ ಕಂಡುಕೊಳ್ಳಬಹುದು, ಈ ಕುರಿತು ನಮ್ಮೊಂದಿಗೆ ಮಾತನಾಡ್ತಾ ಇದ್ದಾರೆ ತುಮಕೂರಿನಲ್ಲಿ ಪ್ರಾಧ್ಯಾಪಕರಾಗಿರುವ ಡಾಕ್ಟರ್ ದಿನೇಶ್ HA ಇವರಿದ್ದಾರೆ. ಒಂದಷ್ಟು ಮಾಹಿತಿಗಳನ್ನ ಕೊಡ್ತಾರೆ. ಆ ಮಾಹಿತಿ ನಿಮ್ಗೆ ಎಷ್ಟು ಉಪಯೋಗ ಆಗುತ್ತೆ ಅನ್ನೋದು ನೀವು ಕಾರ್ಯಕ್ರಮವನ್ನ ಕೇಳಿ ಪರಿಹಾರವನ್ನ ತಗೊಳ್ತಾ ಹೋಗ್ತೀರಾ. ನೋಡೋಣ, ಮಾತನಾಡ್ಸೋಣ. ನಮಸ್ಕಾರ ಸರ್.
ನಮಸ್ತೆ ಮೇಡಮ್.
ಕಾರ್ಯಕ್ರಮಕ್ಕೆ ಸ್ವಾಗತ ನಿಮ್ಗೆ.
ಧನ್ಯವಾದಗಳು.
ಬ್ಯುಸಿ ಶೆಡ್ಯೂಲ್ ಅಂತ ಹೇಳ್ತೀವಿ ನೋಡಿ, ಅಂದ್ರೆ ಈ ಒತ್ತಡದ ಜೀವನದಲ್ಲಿ ಎಷ್ಟು ಸಮಸ್ಯೆಗಳಾಗ್ತಿದೆ ಅಂತಂದ್ರೆ ಎಲ್ಲ ರೀತಿಯ ಸಮಸ್ಯೆಗಳು ಒಂಥರ ಆದ್ರೆ ಈ ಮೊಬೈಲ್ ಇಂದ ಆಗ್ತಾ ಇರೋ ಸಮಸ್ಯೆಗಳೇ ಸಾಕಷ್ಟಿದೆ. ಅದರಲ್ಲಿ ಮುಖ್ಯವಾಗಿ ಈ ಮೊಬೈಲ್ ನಮ್ಗೆ ಎಷ್ಟೆಲ್ಲ ತೊಂದರೆ ಕೊಡ್ತಾ ಇದೆ ಅಂದ್ರೆ ಅದರಿಂದ ಅನುಕೂಲನೂ ಇದೆ, ಅನಾನುಕೂಲನೂ ಖಂಡಿತ ಇದೆ. ನಾವು ಅನುಕೂಲಕ್ಕೆ ಬಳಸ್ಕೋಬೇಕು ಅನ್ನೋದು ಮುಖ್ಯವಾದದ್ದು ವಿಚಾರ. ಹೇಳಿ, ಮೊಬೈಲ್ ಬಗ್ಗೆ ಏನ್ ಹೇಳ್ತೀರಾ ನೀವು?
ಒಂದು ಕಾಲಕ್ಕೆ ಮೊಬೈಲ್ ಇನ್ವೆನ್ಷನ್ ಮಾಡಿದ್ದು ಒಬ್ಬರಿಂದ ಒಬ್ರಿಗೆ ಮಾತಾಡೋ ಉದ್ದೇಶಕ್ಕೆ ಅಂತ ಹೇಳಿ ಮೊಬೈಲ್ ಅನ್ನ ಮಾಡಿದ್ದು. ಈಗ ಹೆಂಗಾಯ್ತು ಅಂದ್ರೆ, ಈ ಮೊಬೈಲ್ ಈಗಿನ ದಿನಮಾನಗಳಲ್ಲಿ ಕಂಪ್ಯೂಟರ್ ತರನೇ ಆಗೋಗ್ಬಿಟ್ಟಿದೆ. ಸ್ಮಾರ್ಟ್ ಫೋನ್ ಅಂತಲೇ ಹೇಳ್ಬೋದು. ಇಂಟರ್ನೆಟ್ ಎನೇಬಲ್ಡ್ ಮೊಬೈಲ್ ಅಂತ ಏನ್ ಹೇಳ್ತಾರಲ್ಲ, ಅಂದ್ರೆ ಇಂಟರ್ನೆಟ್ ಇರ್ತಕ್ಕಂತಹ ಮೊಬೈಲ್ ಅದು ಈಗ ಕಂಪ್ಯೂಟರ್ಗೆ ಸಮಾನ ಆಗೋಗಿದೆ. ಅಂದ್ರೆ ಏನಾಗ್ತದೆ, ಮೊಬೈಲ್ ನಲ್ಲಿ ಅವ್ರು ಕಾಲ್ ಮಾಡೋದೊಂದು ಜಸ್ಟ್ ಈಗ 10 to 20% ಆಗ್ಬಿಟ್ಟಿದೆ. ಉಳಿದಿದ್ದೆಲ್ಲ ಸೋಷಿಯಲ್ ಮೀಡಿಯಾ ಕಮ್ಯುನಿಕೇಶನ್ ಇರ್ಬೋದು, ವಾಟ್ಸ್ಆಪ್ ಕಮ್ಯುನಿಕೇಶನ್ ಇರ್ಬೋದು, ಅಥವಾ ಅವರು ಪೇಮೆಂಟ್ಗಳು ಮಾಡೋದಿರ್ಬೋದು, QR code scan ಮಾಡಿ ಅವ್ರು ಪೇಮೆಂಟ್ ಮಾಡೋ ಉದ್ದೇಶಗಳಿಂದ ಇರ್ಬೋದು, ಅಥವಾ ಅವರು ಸೋಷಿಯಲ್ ಮೀಡಿಯಾದಲ್ಲೇ ರೀಲ್ಸ್ ಮಾಡೋ ಉದ್ದೇಶಗಳಿಂದ ಇರ್ಬೋದು, ಅಥವಾ ಅವರು ತಮ್ಮ ಭಾವಚಿತ್ರಗಳನ್ನ ಸೆರೆ ಹಿಡಿದು ಮೊಬೈಲ್ನಲ್ಲಿ ಇಟ್ಕೊಳತಕ್ಕಂಥದ್ದಿರ್ಬೋದು, ಅಥವಾ ಅವರು ಇಂಟರ್ನೆಟ್ನಲ್ಲಿ ಬ್ರೌಸಿಂಗ್ ಅಂತ ಏನು ಹೇಳ್ತಾರೆ ಅದನ್ನು ಮಾಡೋದಿರ್ಬೋದು. ಪ್ರತಿಯೊಂದು ಪ್ರಕ್ರಿಯೆಗಳು ಈ ಮೊಬೈಲ್ನಲ್ಲೇ ಮಾಡ್ತಾ ಇದ್ದಾರೆ. ನಾವೇನಾದ್ರು ಇಂಟರ್ನೆಟ್ ಯೂಸ್ ಮಾಡಬೇಕು ಅಂದ್ರೆ ಸೈಬರ್ ಕೆಫೆಗೆ ಹೋಗ್ಬೇಕಾಗಿತ್ತು, ಅಲ್ಲಿ ಕಂಪ್ಯೂಟರ್ ಯೂಸ್ ಮಾಡಿ ಇಂಟರ್ನೆಟ್ ಅನ್ನ ಆಕ್ಸೆಸ್ ಮಾಡುವಂತ ಒಂದು ವಿಧಾನ ಇತ್ತು. ಈಗಿನ ದಿನಮಾನಗಳಲ್ಲಿ ಏನಾಗಿದೆ, ಮೊಬೈಲೇ ಎಲ್ಲ ಆಗ್ಬಿಟ್ಟಿದೆ. 24 ಗಂಟೆನೂ ಇಂಟರ್ನೆಟ್ ಅಲ್ಲಿ ಅಥವಾ ಅವ್ರಿಗೆ ಗೊತ್ತಿದ್ದು ಗೊತ್ತಿಲ್ದಲೆ ಏನೆಲ್ಲ ಆಕ್ಷನ್ಸ್ಗಳು ಮಾಡ್ತಾರಲ್ಲ, ಅದರಿಂದ ತುಂಬಾ ನಷ್ಟಗಳನ್ನ ಅನುಭವಿಸಿದ್ದಾರೆ. ಉದಾಹರಣೆಗೆ ಒಂದು ಹೇಳ್ಬೇಕು ಅಂದ್ರೆ, ಈ ಗೂಗಲ್ ಪೇ ಅಲ್ಲೇ ಒಂದು ಯಾರೋ ಒಬ್ರು OLX ನಲ್ಲಿ ಹಳೆ ಮೊಬೈಲ್ ಸೇಲಿಗೆ ಅಂತ ಹಾಕೊಂತಾರೆ. ಹಾಕೊಂಡಾಗ ಯಾರೋ ಒಬ್ರು ಒಳ್ಳೆ ಆಫರ್ ಮಾಡ್ತಾರೆ. ಅಂದ್ರೆ 8,000ಕ್ಕೆ ಅವ್ರು ರೆಡಿ ಇರ್ತಾರೆ, 8,000ಕ್ಕೆ ಸೇಲ್ ಮಾಡಕ್ ಹೋಗಿರ್ತಾರೆ. ಅವರು 8,000ಕ್ಕೆ ರೆಡಿಯಾಗಿ ಒಂದು QR ಕೋಡನ್ನ ಕಳಿಸಿ ಅಂತ ಹೇಳಿ ಹೇಳ್ತಾರೆ. ಸೊ ಆ QR ಕೋಡನ್ನ ಕಳಿಸಿದಾಗ, ಆ ಸ್ಕ್ಯಾನ್ ಮಾಡಿದಾಗ ಅದು ದುಡ್ಡು ಪಡ್ಕೊಳೋದಕ್ಕಿಂತಲೂ ಅದು ದುಡ್ಡು ರಿಸೀವ್ ಫಂಡ್ ಅನ್ನೋ ಒಂದು QR code ಆಗಿರುತ್ತೆ. ಅವ್ರೇನ್ ಅನ್ಕೊಂಡಿರ್ತಾರೆ, ಈ QR code scan ಮಾಡಿದ್ರೆ ದುಡ್ಡು ಬರುತ್ತೆ ಅಂತ ಒಂದು ಉದ್ದೇಶಕ್ಕೆ ಮಾಡ್ತಾರೆ.
ಅಂದ್ರೆ ಮೊಬೈಲ್ ಮಾರೋದಕ್ಕೆ ಯಾರು OLX ಅಲ್ಲಿ ಹಾಕಿರ್ತಾರೆ ಅವರು ಹಣ ಕಳ್ಕೊಳ್ತಾ ಇದ್ದಾರೆ.
ಈಗ ಅವ್ರೇನ್ ಅನ್ಕೊಂಡ್ಬಿಡ್ತಾರೆ, ಈ QR code scan ಮಾಡಿದ್ರೆ ಅವರಿಂದ ನನಗೆ ದುಡ್ಡು ಬರುತ್ತೆ ಅಂತ ಒಂದು ಇದೆ. QR code ಅಲ್ಲಿ ಎರಡು ಆಪ್ಷನ್ ಇದೆ, ರಿಸೀವ್ ಮನಿಗೂ QR code generate ಮಾಡಬಹುದು ನಾವು. ಎಷ್ಟೋ ಜನರಿಗೆ ಅದು ಗೊತ್ತಿರಲ್ಲ. ಸೊ ಅದನ್ನ ಅವರು OLX ಅಲ್ಲಿ ಹಾಕ್ತಲೇ ಇದನ್ನ ಸ್ಕ್ಯಾನ್ ಮಾಡಿದ್ರೆ ದುಡ್ಡು ಏನೋ ಬರುತ್ತೆ ನಮಗೆ ಅನ್ನೋ ಒಂದು ಉದ್ದೇಶಕ್ಕೆ ಮಾಡ್ತಾರೆ ಅವರು.
ಈಗ OLX ಅಲ್ಲಿ ಏನು ಹಣ ಪಡ್ಕೋಬೇಕು ಅವರು ಮೊಬೈಲ್ ಅನ್ನ ಮಾರಿ ಅವರು ಸ್ಕ್ಯಾನ್ ಅನ್ನ ಕಳಿಸ್ಬೇಕು ತಾನೆ? ಮತ್ತೆ ಇವ್ರು ಕಳಿಸಿದ್ ಯಾವ್ದು?
ಇದೇನಾಗುತ್ತೆ ಅಂದ್ರೆ, ಈಗ ಕೆಲವರಿಗೆ QR ಕೋಡ್ದಾಗ್ಲಿ ಗೂಗಲ್ ಪೇದಲ್ಲಿ ಅಷ್ಟೊಂದು ಇದಿರಲ್ಲ. ಅವ್ರೇನ್ ಮಾಡ್ತಾರೆ, ನಾನು ನಿಮ್ಮ ನಂಬರ್ಗೆ ಗೂಗಲ್ ಪೇ ಮಾಡಕ್ ಆಗ್ತಾ ಇಲ್ಲ, ನಿಮ್ಮ ನಂಬರಿಗೆ ಗೂಗಲ್ ಪೇ ಕನೆಕ್ಟ್ ಆಗ್ತಾ ಇಲ್ಲ, ಒಂದ್ ಕೆಲಸ ಮಾಡಿ ಈ QR ಕೋಡನ್ನ ಸ್ಕ್ಯಾನ್ ಮಾಡಿ, ಸೊ ಆಗ ನಾವು ನೀವು ಗೂಗಲ್ ಪೇ ಅಲ್ಲಿ ಕನೆಕ್ಟ್ ಆಗ್ತೀವಿ ಅಷ್ಟೇ ಅಷ್ಟೇ ಹೇಳ್ತಾರೆ. ಕನೆಕ್ಟ್ ಆಗ್ತೀವಿ ಅಂತ ಹೇಳ್ತಾರೆ, ಒಂದು QR code ಕಳಿಸ್ತಾರೆ. ಅದು ಏನಾಗಿರುತ್ತೆ, ಅದು ರಿಸೀವ್ ಮನಿಗೆ ಜನರೇಟ್ ಮಾಡಿ ಇಟ್ಕೊಂಡಿರ್ತಾರೆ ಅವರು. ರಿಸೀವ್ ಮನಿಗೆ 5,000ಗೆ ರಿಸೀವ್ ಮನಿ ಅಂತ ಹೇಳಿ ಕೋಡ್ ಜನರೇಟ್ ಮಾಡ್ತಾರೆ QR code. ಅದನ್ನ ಅವ್ರಿಗೆ ಕಳಿಸ್ತಾರೆ, ನಿಮ್ದು ಗೂಗಲ್ ನಂಬರ್ ಇಲ್ಲಿ ಸಿಂಕ್ ಆಗ್ತಾ ಇಲ್ಲ, ಇದನ್ನ ಸ್ಕ್ಯಾನ್ ಮಾಡಿ ಸಿಂಕ್ ಆಗುತ್ತೆ ನಾವು ಅಂತ. ಸಾಮಾನ್ಯವಾಗಿ ಇದೆಲ್ಲ ಗೊತ್ತಿರಲ್ಲ ಎಷ್ಟೋ ಜನರಿಗೆ. ಸೊ ಅವ್ರೇನ್ ಮಾಡ್ತಾರೆ, ಮೋಸಕ್ಕೆ ಬೇಗ ಬಲಿ ಆಗ್ತಾರೆ ಅಂತ ಎಲ್ಲ ಹೇಳ್ಬೋದು.
ಮೋಸಕ್ಕೆ ಬಲಿಯಾಗ್ಬಿಡ್ತಾರೆ,
ಹಂಗಾಗಿ ಇದು ಏನಾಗುತ್ತೆ, ಗೊತ್ತಿಲ್ಲ ಅನ್ನೋ ವಿಷಯ ಅಂತ ಬಂದಾಗ ಮೊಬೈಲ್ ಇಂಟರ್ನೆಟ್ ನೆಟ್ಟಿಗರಿಗೆ ಏನು ಸಂದೇಶ ಅಂದ್ರೆ, ಈ ಗೊತ್ತಿಲ್ಲದನ್ನ ಮಾಡೋದಕ್ಕೆ ಹೋಗ್ಬಾರ್ದು. ಕೆಲವರಿಗೆ ಮೆಸೇಜ್ ಬರುತ್ತೆ, ನಿಮ್ಗೆ ಇವತ್ತು ಲಾಟ್ರಿ ಬಂದಿದೆ, ನಿಮ್ಮ ಮೊಬೈಲ್ ನಂಬರು ಲಕ್ಕಿ ಡಿಪ್ ಆಗಿದೆ, ನಿಮಗೆ 10 ಲಕ್ಷ ಬಂದಿದೆ ಅಥವಾ ಇಷ್ಟು ಡಾಲರ್ಸ್ ಬರ್ತಾ ಇದೆ ಅಂತ ಹೇಳಿ ಅವರು ಮೆಸೇಜ್ಗಳು ಮಾಡ್ತಾರೆ, ಫೋನ್ ಮಾಡ್ತಾರೆ. ಅದನ್ನ ನಂಬಿ ಎಷ್ಟೋ ಜನ ಅದನ್ನ ಪ್ರೊಸೆಸ್ ಮಾಡೋದಕ್ಕೆ ಹೋಗಿ ಈಗ 10 ಲಕ್ಷ ತಗೊಬೇಕು, ಏನ್ ಮಾಡ್ಬೇಕು ಅಂದಾಗ ಅವ್ರು ಮತ್ತೆ ಫೋನ್ ಮಾಡ್ತಾರೆ, ನೀವು 10 ಲಕ್ಷ ನಿಮ್ಮ ಲಕ್ಕಿ ಡ್ರಾ ತಗೊಬೇಕು ಅಂದ್ರೆ ಅದ್ರದ್ದು ಪ್ರೊಸೆಸಿಂಗ್ ಚಾರ್ಜು, ಕಸ್ಟಮು ಅದು ಇದು ಅಂತ ಹೇಳಿ ಇಲ್ಲದೇ ಹೇಳಿ 1 ಲಕ್ಷ ಈಗ ಕೊಟ್ರೆ 10 ಲಕ್ಷ ರಿಲೀಸ್ ಆಗುತ್ತೆ ಅಂತ. ಇಲ್ಲ ಇನ್ನೂ ಅವರು ಏನಾರ 1 ಲಕ್ಷ ಕೊಡ್ಲಿಲ್ಲ ಅಂದ್ರೆ ಆಯ್ತು 50,000 ಅಥವಾ 25,000 ಹಿಂಗೆ ರೆಡ್ಯೂಸ್ ಮಾಡ್ಕೊಂತ ಬರ್ತಾರೆ. ಇಷ್ಟು ಕೊಡಿ ಕಸ್ಟಮ್ ಡಿಪಾರ್ಟ್ಮೆಂಟ್ಗೆ, ಸೊ ನಾವು ನಿಮ್ಗೆ ಅದನ್ನ ಟ್ರಾನ್ಸ್ಫರ್ ಮಾಡ್ತೀವಿ, ಇದು ಟ್ಯಾಕ್ಸ್ ಅಂತ ಹೇಳಿ ಏನೋ ಒಂದು ರೀಸನ್ ಹೇಳ್ತಾರೆ, ಟ್ಯಾಕ್ಸ್ ಅಂತಲೋ ಕಸ್ಟಮ್ ಅಂತಲೋ ಅದು ಗೊತ್ತಿಲ್ಲದೆ ಇರೋ ಅಂತ ಒಂದು ಹೇಳಿ ಅದನ್ನ ಅವರು ಬಕ್ರಾ ಮಾಡೋ ಅಂತ ಒಂದು ಸೈಬರ್ ಜಾಲ ಅದು.
ಅಂದ್ರೆ ಈಗ ಅವರು ಕರಿತಾ ಇದ್ದಾರೆ, ಒಂದ್ ಮೆಸೇಜ್ ಬಂದಿದೆ, ಅದ್ರ ಲಿಂಕ್ ಒತ್ತಿನೋ ಅಥವಾ ಅವ್ರು ಫೋನ್ ಮಾಡಿದ್ರು ನಾನು ಹೋಗ್ಬೇಕು ಅಂತನೋ, ಇವ್ರು ಹೋಗಿರೋದು ಇದೆಯಲ್ಲ ಅದೇ ದೊಡ್ಡ ತಪ್ಪಲ್ವಾ?
ಬೇಡದೇ ಇರೋ ದುಡ್ಡು ಅಥವಾ ನಮಗೆ ಅಲ್ಲದೆ ಇರೋ ದುಡ್ಡು ಬಂದಿದೆ ಅಂತ ಅಂದ್ರೆ ನಾವ್ ಅದನ್ನ ತಗೊಳ್ಳೋದೇ ತಪ್ಪು. ದುಡ್ಡು ಅಂತ ಅಂದಾಗ ಒಂದು ಕ್ಷಣ ತಿರುಗಿ ನೋಡೋದು ಇದ್ದೇ ಇದೆ ಯಾವ ಮನುಷ್ಯ ಆದ್ರೂ ಸಹ. ಹೀಗಿರುವಾಗ ಅವರು ಅಲ್ಲಿ ತನಕ ಹೋಗೋದೇ ದೊಡ್ಡ ತಪ್ಪು. ಅಲ್ಲಿ ಹೋಗಿ ಮತ್ತೆ ಅವ್ರು ಕೇಳೋ ಹಣನ ನಾವು ನಮಗೇನೋ ಬರುತ್ತೆ, ನಮಗೆ ಎಕ್ಸ್ಟ್ರಾ ದುಡ್ಡು ಬರುತ್ತೆ, ಅಲ್ಲಿಂದ ಎಲ್ಲೋ ಗಿಫ್ಟ್ ಬಂದಿದೆ ಅಂತ ತಗೊಳಕ್ ಹೋಗೋದೇ ತಪ್ಪಾಗಿರುವಾಗ ಇವ್ರು ಮತ್ತೆ ಹಣ ಕೊಡ್ತೀನಿ ಅನ್ನೋದು ಮಹಾ ತಪ್ಪಾಗುತ್ತೆ.
ಹೌದು, ಆ ಸಂದರ್ಭಗಳಲ್ಲಿ ಒಂದು 10 ಜನ ವಿಚಾರಿಸಬೇಕು. ಬಟ್ ಈಗ 10 ಲಕ್ಷ ದೊಡ್ಡ ಅಮೌಂಟ್ ಅದು, ಫಾರ್ ಎಕ್ಸಾಂಪಲ್ ಹೇಳಿದ್ದು, ಇಷ್ಟು ದುಡ್ಡು ಬರುತ್ತೆ, ಬೇರೆಯವ್ರಿಗೆ ಯಾಕೆ ಹೇಳ್ಬೇಕು,
ಅಲ್ಲೊಂದ್ ಸ್ವಲ್ಪ ಶೇರ್ ಮಾಡ್ಬೇಕಲ್ಲ,
ಶೇರ್ ಮಾಡ್ಬೇಕಾಗತ್ತೆ. ಎಲ್ಲರೂ ಎಲೆ ಮರೆ ಕಾಯಂಗ್ ಬೆಳಿಬೇಕು ಅನ್ನೋ ಒಂದು ಉದ್ದೇಶ ಇರ್ತದೆ. ಆ ಒಂದು ಸೈಕಾಲಜಿನ ಅದನ್ನ ಎನ್ಕ್ಯಾಶ್ ಮಾಡ್ಕೊಳ್ತಾರೆ.
ಅಳವಡಿಸ್ಕೊಳ್ತಾರೆ.
ಈ ಕಾಲದಲ್ಲಿ ಸ್ಮಾರ್ಟ್ ಫೋನ್ ಅಲ್ಲೇ ಎಲ್ಲಾ ಟ್ರಾನ್ಸಾಕ್ಷನ್ಸ್ ಮಾಡ್ತಾ ಇರ್ತಾರೆ. ಜಿಮೇಲ್ ಇರ್ಬೋದು, ಸೋಷಿಯಲ್ ಮೀಡಿಯಾ ಇರ್ಬೋದು, ಗೂಗಲ್ ಪೇಮೆಂಟ್ ಇರ್ಬೋದು, ಅಥವಾ ಅವರ ಪ್ರೊಫೆಷನಲ್ ಆಕ್ಟಿವಿಟೀಸ್ಗಳಿರ್ಬೋದು. ಇವೆಲ್ಲ ಮಾಡ್ತಾ ಇದ್ದಾಗ ಆ ಸ್ಮಾರ್ಟ್ ಫೋನ್ ಅವರು ಸ್ವಂತದ್ದು ಅತಿಯಾಗಿ ಪ್ರೈವಸಿನ ಕಾಪಾಡ್ಕೊಬೇಕಾಗದ ಅನಿವಾರ್ಯತೆ ಇದೆ. ಅವ್ರೇನ್ ಮಾಡ್ತಾರೆ, ಸ್ನೇಹಿತರಿಗೋ ರಿಲೇಟಿವ್ಸ್ಗೋ ಅಥವಾ ಯಾರಿಗಾರು ಆ ಮೊಬೈಲ್ ಅನ್ನ ಶೇರ್ ಮಾಡೋದೇನಿದೆಯಲ್ಲ ಅಥವಾ ಲ್ಯಾಪ್ಟಾಪ್ಗಳನ್ನ ಶೇರ್ ಮಾಡೋದೇನಿದೆಯಲ್ಲ, ಅದು ಮಹಾ ತಪ್ಪು. ಯಾಕೆಂದ್ರೆ ಅದರಲ್ಲಿ ಇರ್ತಕ್ಕಂಥ ಪಾಸ್ವರ್ಡ್ಗಳನ್ನ ಆ ಬ್ರೌಸರ್ ಅಲ್ಲಿ ಸೇವ್ ಆಗಿರುತ್ತೆ ಬೈ ಡಿಫಾಲ್ಟ್. ಆ ಪಾಸ್ವರ್ಡ್ಗಳು ಏನಿರುತ್ತೆ ಅದೆಲ್ಲ ಬ್ರೌಸರ್ ನಲ್ಲಿ ಅಥವಾ ಕಂಪ್ಯೂಟರ್ ನಲ್ಲಿ ಅಥವಾ ಸ್ಮಾರ್ಟ್ ಫೋನ್ ಬ್ರೌಸರ್ ಅಲ್ಲಿ ಏನ್ ಸೇವ್ ಆಗಿರುತ್ತಲ್ಲ, ಅದು ಟೆಕ್ನಾಲಜಿ ನಾಲೆಡ್ಜ್ ಇರ್ತಕ್ಕಂಥ ಯಾವುದೇ ವ್ಯಕ್ತಿ ಆಗಲಿ ಅದನ್ನ ಓಪನ್ ಮಾಡಿ ನೋಡಬಹುದು.
ಈಗ ನಾವು ಏನೋ ಒಂದು ಬ್ರೌಸ್ ಮಾಡಿ ನಾವು ಓಪನ್ ಮಾಡ್ತಿರ್ತೀವಿ, ಅಲ್ಲಿ ಕೇಳುತ್ತೆ ಸೇವ್ ಅಥವಾ ನೆವರ್ ಅಂತ ಕೇಳ್ತಾ ಹೋಗುತ್ತಲ್ವಾ? ನಾವ್ ಯಾವಾಗ್ಲೂ ನೆವರ್
ನೆವರ್ ಅಂತ ಅದು ಕಂಪ್ಯೂಟರ್ ನಲ್ಲಿ ಆಗುತ್ತೆ, ಬಟ್ ಮೊಬೈಲ್ ನಲ್ಲಿ ಬೈ ಡಿಫಾಲ್ಟ್ ಸೇವಿಂಗ್ ಆಪ್ಷನ್ಸ್
ಇರುತ್ತೆ. ಹೌದಾ? ಹೌದು. ಹಾಗಿದ್ರೆ ನಾವೆಲ್ಲ ಕೊಡ್ತಾ ಹೋಗ್ತೀವಿ,
ಎಲ್ಲ ಕೊಡ್ತಾ ಹೋಗ್ತೀರಿ ನೀವು. ಮೊಬೈಲ್ ಎಲ್ಲ ಬ್ರೌಸರ್ ಅಲ್ಲೂ ಅದು ಡಿಫಾಲ್ಟ್ ಸೆಟ್ಟಿಂಗ್ಸೇ ಇರುತ್ತೆ. ಮೋಸ್ಟ್ ಆಫ್ the time ಈಗ ಏನಾಗುತ್ತೆ, ಆಪ್ ಇನ್ಸ್ಟಾಲ್ ಮಾಡ್ಕೊಂತಾರೆ ಅವರು, ಯಾವ್ದೋ ಬ್ರೌಸಿಂಗ್ ಆಪ್ಸ್ ಅಥವಾ ಕೆಲವು ಮೊಬೈಲ್ ಅಲ್ಲಿ ಅದೇ ಬಂದಿರುತ್ತೆ, ಗೂಗಲ್ ಕ್ರೋಮ್ ಇರ್ಬೋದು. ಈಗ ನೀವು ಗೂಗಲ್ ಕ್ರೋಮ್ ಅಲ್ಲಿ ಒಂದು ಸೆಟ್ಟಿಂಗ್ಸ್ ಅಂತ ಆಪ್ಷನ್ ಇದೆ, ಅಲ್ಲಿ ಹೋಗಿ ಪಾಸ್ವರ್ಡ್ ಮ್ಯಾನೇಜರ್ನ ಕ್ಲಿಕ್ ಮಾಡಿ. ಅಲ್ಲಿ ಕ್ಲಿಕ್ ಮಾಡಿದ್ರೆ ನಿಮ್ಮ ಪಾಸ್ವರ್ಡ್ ಇವತ್ತವರೆಗೂ ಏನೇನು ಯೂಸ್ ಮಾಡಿದ್ರಲ್ಲ ಅದೆಲ್ಲವೂ ಅದರಲ್ಲಿ ಸಿಗುತ್ತೆ. ಅದು ನೋಡುವಂತ ಫಾರ್ಮೆಟ್ ಅಲ್ಲೇ ಸಿಗುತ್ತೆ. ಅದು ಏನಾಗಿದೆ ಟೆಕ್ನಾಲಜಿಯಲ್ಲಿ ಎನ್ಕ್ರಿಪ್ಷನ್ ಫಾರ್ಮೆಟ್ ಅಂತ ಹೇಳ್ತಾರೆ. ಅಂದ್ರೆ ಅರ್ಥ ಆಗದೆ ಇರೋ ಫಾರ್ಮೆಟ್ ಅಲ್ಲಿ ಸೇವ್ ಆಗಬೇಕು ಅನ್ನೋದು ತಾಂತ್ರಿಕತೆ. ಬಟ್ ಇಲ್ಲೇನಾಗಿದೆ, ಅದು ಅರ್ಥ ಆಗೋ ಭಾಷೆಲೆ ಪ್ಲೈನ್ ಟೆಕ್ಸ್ಟ್ ಅಂತ ಏನ್ ಹೇಳ್ತಾರಲ್ಲ, ಅರ್ಥ ಆಗೋ ಭಾಷೆಲೆ ಕಾಣೋ ತರನೇ ಇರುತ್ತೆ ಅದು. ಎಲ್ರಿಗೂ, ಎಷ್ಟೋ ಜನರಿಗೆ ಅದು ಗೊತ್ತಿರಲ್ಲ ಅವೇರ್ನೆಸ್. ನನಗೆ ನಿಮ್ಮ ಮೊಬೈಲ್ ನೀವು ಕೊಟ್ರಿ ಅಂದ್ರೆ 2 ನಿಮಿಷದಲ್ಲಿ ನೀವು ಯಾವ್ಯಾವ ಪಾಸ್ವರ್ಡ್ ಯೂಸ್ ಮಾಡ್ತೀರಿ, ಯಾವ್ದೇ ಯಾವ ಪಾಸ್ಕೋಡ್ ಯೂಸ್ ಮಾಡಿದ್ರಿ, ಯಾವ್ದೆಲ್ಲ ಬ್ರೌಸಿಂಗ್ ವೆಬ್ಸೈಟ್ ವಿಸಿಟ್ ಮಾಡಿದ್ರಿ, ಶಾಪಿಂಗ್ ಇರ್ಬೋದು ಅಥವಾ ಸೋಷಿಯಲ್ ಮೀಡಿಯಾದ ಇರ್ಬೋದು ಅಥವಾ ನಿಮ್ದು ಪರ್ಸನಲ್ ಜಿಮೇಲ್ ಇರ್ಬೋದು, ಅದ್ರದ್ದೆಲ್ಲ ಪಾಸ್ವರ್ಡ್ ಸಿಗ್ತಾ ಹೋಗುತ್ತೆ.
ಈಗ ಕೆಲವೊಂದನ್ನ ನಾವು ಬ್ರೌಸ್ ಮಾಡಿದ್ದು ಹಿಸ್ಟ್ರಿ ಅಳಿಸೋದು ಅಂತ ಬರುತ್ತಲ್ಲ, ಅದನ್ನ ಅಳಿಸ್ತೀವಿ.
ಹೌದು,
ಯಾವಾಗ
ಕ್ಲಿಯರ್ ಹಿಸ್ಟ್ರಿ ಆದ್ರೂ ಅದು ಹಿಸ್ಟ್ರಿ ಅಷ್ಟೇ ಹೋಗುತ್ತೆ, ಬಟ್ ನಿಮ್ಮ ಪಾಸ್ವರ್ಡ್ ಬ್ರೌಸರ್ ಸೆಟ್ಟಿಂಗ್ಸ್ ಅಲ್ಲಿ ಪಾಸ್ವರ್ಡ್ ಮ್ಯಾನೇಜರ್ ಅಲ್ಲಿ ಹಾಗೆ ಉಳಿದಿರ್ತದೆ. ನಿಮ್ಮ ವೆಬ್ಸೈಟ್ ನಮಗೆ ಯಾವ್ದೆಲ್ಲ ವಿಸಿಟ್ ಮಾಡಿದ್ರೆ ಅದು ಗೊತ್ತಾಗ್ದಲ್ಲೇ ಇರಬಹುದು, ಬಟ್ ನಿಮ್ಮ ಜಿಮೇಲ್, ಸೋಷಿಯಲ್ ಮೀಡಿಯಾ ಅದ್ರ ಪಾಸ್ವರ್ಡ್ ಏನು ಯೂಸ್ ಮಾಡಿದಿರಿ. ಈಗ ಒಂದ್ಸಲ ನನಗೆ ಗೊತ್ತಾಯ್ತು ಅಂದ್ರೆ ನಿಮ್ಮ ಪಾಸ್ವರ್ಡ್ ಪ್ಯಾಟರ್ನ್, ಫಾರ್ ಎಕ್ಸಾಂಪಲ್ ಈಗ ನಿಮ್ದು ಜಿಮೇಲ್ ಸೋಷಿಯಲ್ ಮೀಡಿಯಾದಲ್ಲಿ ನೀವು ಪಾಸ್ವರ್ಡ್ ನಿಮ್ಮ ಹೆಸರು ಅಥವಾ 1234 ಅಂತಲೋ ಹೆಸರು ಜೊತೆ ನಿಮ್ಮ ಡೇಟ್ ಆಫ್ ಬರ್ತ್ ನ ಮಿಕ್ಸ್ ಮಾಡಿ ಹಾಕೋಣ ಪದ್ಧತಿಗಳು, ಅಂದ್ರೆ ಪ್ರಾಕ್ಟೀಸ್, ಕಾಮನ್ ಪ್ರಾಕ್ಟೀಸ್. ಇಲ್ಲ ಅವ್ರದ್ದು ಪಿನ್ ಕೋಡು, ಅವ್ರ ಊರ್ ಪಿನ್ ಕೋಡು, ಇಲ್ಲ ಮೊಬೈಲ್ ನಂಬರ್, ಅದನ್ನ ಹೆಸರು ಜೊತೆ ಮಿಕ್ಸ್ ಮಾಡಿ ಮಾಡ್ಕೊಂತಾರೆ. ಒಂದ್ಸಲ ಈ ತರ ಮಾಡಿದಿರಾ ನೀವು ಅಂತ ನನಗೆ ಗೊತ್ತಾಯ್ತು ಅಂದ್ರೆ ನೆಕ್ಸ್ಟ್ ಟೈಮು ನಿಮ್ಮ ನೆಕ್ಸ್ಟ್ ವೆಬ್ಸೈಟ್ ಇರ್ಬೋದು, ಬೇರೆ ನಿಮ್ಮೆಲ್ಲ ಅಕೌಂಟ್ಸ್ದು ನಾವೇ ಗೆಸ್ ಮಾಡಿ ಆ ಪಾಸ್ವರ್ಡ್ ಅನ್ನ ಗೆಸ್ ಮಾಡಿ ಲಾಗಿನ್ ಆಗೋ ಅಂತ ಒಂದು ಮೆಥಡ್ ಇದೆ.
ಅಂದ್ರೆ ಈಗ ಒಂದ್ಸರಿ ಗೊತ್ತಾಗ್ಬಿಡುತ್ತೆ ನಿಮ್ಗೆ ಯಾವ ತರ ಪಾಸ್ವರ್ಡ್ ಇವರು ಇಷ್ಟನ್ ಮೀರ್ ಖಂಡಿತ ಹೋಗೋದಿಲ್ಲ ಅಂತ ನಿಮಗೆ ಗೊತ್ತಾಗ್ಬಿಡುತ್ತೆ ನೋಡೋರ್ಗೆ.
ಸೆಟ್ ಮಾಡ್ತಾರೆ, ಇದನ್ನ ಡಿಕ್ಷನರಿ ಅಟ್ಯಾಕ್ ಅಂತ ಹೇಳ್ತಾರೆ ನಮ್ಮ ಟೆಕ್ನಾಲಜಿ ಟರ್ಮ್ ಅಲ್ಲಿ. ಸೈಬರ್ ಕ್ರೈಮ್ ಇದರಲ್ಲಿ ಡಿಕ್ಷನರಿ ಅಟ್ಯಾಕ್ ಅಂತಾರೆ. ಅಂದ್ರೆ ನಿಮ್ಮ ಡಿಕ್ಷನರಿನ, ನಿಮ್ಮ ಬಯೋಡೇಟಾನ ಒಂದ್ ಕಡೆ ಇಟ್ಕೊಳೋದು, ನಿಮ್ಮ ಹೆಸರಿರ್ಬೋದು, ಡೇಟ್ ಆಫ್ ಬರ್ತ್ ಇರ್ಬೋದು, ನಿಮ್ಮ ವೆಹಿಕಲ್ ನಂಬರ್, ನಿಮ್ಮ ಊರ್ ಪಿನ್ ಕೋಡು, ನಿಮ್ಮ ಫೋನ್ ನಂಬರ್, ಇದರಲ್ಲೇ ಮಿಕ್ಸ್ ಮಾಡಿ ಮಾಡಿ ನಾನು ಪಾಸ್ವರ್ಡ್ ಅನ್ನ ಗೆಸ್ ಮಾಡ್ತೇನೆ.
ಅಷ್ಟೆಲ್ಲ ಇದ್ರೆ ಸಾಕು, ಆರಾಮ್ಸೆ ಹಿಡಿಬೋದು ಅವ್ರನ್ನ.
ಸಾಕು, ಈಗೆಲ್ಲ ಈಗ ಸಾಮಾನ್ಯ ನೆಟ್ಟಿಗರು ಯೂಸ್ ಮಾಡೋದೇ ಅಷ್ಟೇ ಪಾಸ್ವರ್ಡ್. ಅವ್ರೇನ್ ದೊಡ್ಡ ದೊಡ್ಡದೇನು, ಅವ್ರ ಹೆಸರು ಜೊತೆ 1 2 3 ಸೇರಿಸ್ಕೊಂತಾರೆ, ಇಲ್ಲ ಊರಿನ ನಂಬರ್ ಯಾವ್ದೋ ಒಂದು ನಂಬರ್ ಸೇರಿಸ್ತಾರೆ, ಅಷ್ಟೇ ಅಷ್ಟೇ.
Mobile number, date of birth, ಅದ್ ಬಿಟ್ಟು ಮುಂದಕ್ಕೆ ಹೋಗಲ್ಲ ಅಂತೀರಾ. ಅಂದ್ರೆ ಈಗ ನೀವು ಹೇಳಿದ್ರೆ ಅದ್ ಬಿಟ್ಟು ಮುಂದಕ್ಕೆ ಹೋಗಲ್ಲ, 1 2 3 ಈ ತರದ ಸಂಖ್ಯೆಗಳನ್ನ ಬಿಟ್ಟು ಅಂತ. ಈಗ ಅವರಿಗೆ ಗೊತ್ತಾಗುತ್ತೆ ವಿಚಾರ, ಹೀಗೆ ಮಾಡಬಾರ್ದು ನಾವು ಅಂತ. ಹಾಗೆ ಮಾಡಬಾರ್ದು ಅಂತಿದ್ದಾಗ ಏನೆಲ್ಲ ಸ್ಪೆಷಲ್ ಕ್ಯಾರೆಕ್ಟರ್ಸ್ ಅಥವಾ ಹೇಗೆ ಅವರು ಪಾಸ್ವರ್ಡ್ನ ಕ್ರಿಯೇಟ್ ಮಾಡ್ಕೋಬೇಕು?
ಪಾಸ್ವರ್ಡ್ ಕ್ರಿಯೇಟ್ ಮಾಡೋದು ಏನಂತ ಹೇಳ್ತೀನಿ ನಾನು ನಮ್ಮ ಎಲ್ಲ ನೆಟ್ಟಿಗರಿಗೆ. ಈಗ ಮಿನಿಮಮ್ 8 ಡಿಜಿಟ್ ಅಂತ ಏನು ಪಾಸ್ವರ್ಡ್ ಏನಿದೆಯಲ್ಲ ಅದನ್ನ ಅವ್ರು 10ಕ್ಕೆ ಸೆಟ್ ಮಾಡ್ಕೊಬೇಕಾಗತ್ತೆ. ಈಗೆಲ್ಲ 10 ಮೋಸ್ಟ್ ಆಫ್ the ಅಂದ್ರೆ ಸೈಬರ್ ಕ್ರೈಮ್ ಇರೋ ಅಂದ್ರೆ ಫ್ರಾಡ್ ಆಗಿರೋಂಥ ಕಂಪ್ನಿಗಳೆಲ್ಲ 10 ಡಿಜಿಟ್ ಪಾಸ್ವರ್ಡ್ಗೆ ಸೆಟ್ ಮಾಡ್ಕೊಂಡಿದೆ. ಅದು ಏನ್ ಮಾಡ್ಬೇಕು ಅಂದ್ರೆ ಅವರು ಏನು ಅವ್ರ ಹೆಸರಾಗ್ಲಿ, ಅವ್ರ ಡೇಟ್ ಆಫ್ ಬರ್ತ್ ಆಗ್ಲಿ, ಅವ್ರದ್ದೇನೂ ಯೂಸ್ ಮಾಡ್ಕೊಬಾರ್ದು. ಕೆಲವರು ಸಾಯಿ ರಾಮ್ @123 ಅಂತ ಹಾಕೊಂತಾರೆ, ಅಂದ್ರೆ ದೇವ್ರ ಹೆಸರು ಹಾಕೊಂತಾರೆ, ಆ ದೇವ್ರ ಮೇಲೆ ಭಕ್ತಿ ಇರುತ್ತೆ, ದೇವ್ರ ಹೆಸರು ಹಾಕೊಂಡ್ಬಿಟ್ಟು 123 ಅಂತ ಹಾಕೊಂತಾರೆ.
ಮತ್ತೆ ಸುಲಭವಾಗಿ ನೆನಪಾಗ್ಬೇಕು ಅನ್ನೋದು ಉದ್ದೇಶ ಇರುತ್ತೆ.
ಸೊ ಅದಕ್ಕೆ ನಾನೇನ್ ಹೇಳ್ತೀನಿ, ಅಟ್ಲೀಸ್ಟ್ ಹೆಂಗಿರೋ ಸ್ಮಾರ್ಟ್ ಫೋನ್ ಇರುತ್ತೆ, ಒಂದು ಫೈಲ್ ಅನ್ನ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟು ಒಂದ್ ಕಡೆ ಆ ನೋಟ್ ಪ್ಯಾಡ್ ಅಂತ ಒಂದು ಆಪ್ ಬರುತ್ತೆ, ಅದನ್ನ ಕ್ರಿಯೇಟ್ ಮಾಡ್ಕೊಂಡು ಪಾಸ್ವರ್ಡ್ ಗಳನ್ನ ಪೂರ್ತಿ ಬರೀಬಾರದು. ಅವರು ಫಸ್ಟ್ 2 ಲೆಟರ್ ಬರೆದು ಸ್ಟಾರ್ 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 ಹಾಕಿ ಲಾಸ್ಟ್ 2 ಲೆಟರ್ ಹಾಕ್ಬೇಕು. ಅಂದ್ರೆ ಒಂದ್ ವೇಳೆ ಅವ್ರ ಮೊಬೈಲ್ ಬೇರೆಯವ್ರಿಗೆ ಸಿಕ್ಕಿದ್ರು ಆ ಪಾಸ್ವರ್ಡ್ ಗೆಸ್ ಮಾಡಕ್ ಆಗ್ಬಾರ್ದು, ಬರ್ದ್ ಇಟ್ಕೊಬೇಕು. ಅವ್ರಿಗೆ ಏನು ಫಸ್ಟ್ ಕ್ಲೂ ಬೇಕಾಯ್ತು, ಯಾವ ಪಾಸ್ವರ್ಡ್ ಸೆಟ್ ಮಾಡಿರ್ತೀನಿ ಅಂತ ಒಂದು ಡೈರಿಲಿ ಬರ್ಕೊಬೇಕು. ಬಟ್ ಸಂಪೂರ್ಣವಾಗಿ ಬರೀಬಾರ್ದು ಪಾಸ್ವರ್ಡ್ ಅನ್ನ. First 2 letter last 2 letter ಬರೆದು ಮಧ್ಯದಲ್ಲಿ ಡಾಟ್ಸ್ ಹಾಕಿ ಅಥವಾ ಸ್ಟಾರ್ಸ್ ಆಸ್ಟ್ರಿಕ್ ಹಾಕಿ ಅದನ್ನ ಇಷ್ಟು ನಂಬರ್ ಈ ತರ ಪಾಸ್ವರ್ಡ್ ಸೆಟ್ ಮಾಡಿದೀನಿ ಅಂತ ಅವ್ರ ಮೈಂಡಿಗೆ ಕ್ಲೂ ಬರೋ ತರ ಮಾಡ್ಕೊಬೇಕು.
ಸ್ಟ್ರಾಂಗ್ ಆಗಿ ಪಾಸ್ವರ್ಡ್ ಸೆಟ್ ಮಾಡಬೇಕು. ಹಾಗೆ ಮಾಡಿದಾಗ ಮಾತ್ರ ಕಳ್ಳರಿಂದ ನಾವು ದೂರ ಇರೋದಕ್ಕೆ ಸಾಧ್ಯ
ಆಗ್ತದೆ. ಹೌದು.
ಸೈಬರ್ ಅಪರಾಧಗಳ ಕುರಿತು ಎಷ್ಟು ಜಾಗ್ರತೆ ವಹಿಸಿದ್ರೂ ಸಹ ಕಡಿಮೆನೆ. ಕೇಳಿದ್ರಲ್ಲ, ಎಷ್ಟೆಲ್ಲ ವಿಚಾರಗಳು ಅಡಗಿರ್ತವೆ. ಸೈಬರ್ ಅಪರಾಧ ಅಂದಾಗ ಏನೆಲ್ಲ ಸಮಸ್ಯೆಗಳು ಬಂದೊದಗಬಹುದು, ಬರುವಂತಹ ಸಮಸ್ಯೆಗಳಿಗೆ ಹೇಗೆ ಪರಿಹಾರವನ್ನು ಕಂಡುಕೊಳ್ಳಬಹುದು ಅನ್ನೋ ಕುರಿತು ಒಂದಷ್ಟು ವಿಚಾರಗಳನ್ನ ನಮ್ಮೊಂದಿಗೆ ತಿಳಿಸಿಕೊಟ್ಟವರು ತುಮಕೂರಿನಲ್ಲಿ ಪ್ರಾಧ್ಯಾಪಕರಾಗಿರುವ ಡಾಕ್ಟರ್ ದಿನೇಶ್ HA ಇವರು ನಿಮಗೆ ಒಂದಷ್ಟು ಮಾಹಿತಿಗಳನ್ನ ತಿಳಿಸಿಕೊಟ್ಟಿದ್ದಾರೆ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ಮಾಹಿತಿಗಳೊಂದಿಗೆ ನಿಮ್ಮೊಂದಿಗೆ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀವಿ. ಎಲ್ಲರಿಗೂ ನಮಸ್ಕಾರ.
ತಂತ್ರಜ್ಞಾನಗಳ ದೋಷಗಳಿಂದ ಮೋಸ ಹೋಗದಂತೆ ಎಚ್ಚರಿಸುವ ಕಾರ್ಯಕ್ರಮ
ಕುತಂತ್ರಗಳಿಗೆ ಬಲಿಯಾಗದಿರಿ ಮೂಡಿಬಂತು.
ಕಾರ್ಯಕ್ರಮದ ನಿರ್ವಹಣೆ ಡಾಕ್ಟರ್ ವಿಜಯ್ ಅಂಗಡಿ.
ಸಂದರ್ಶನ ಹಾಗೂ ಕಾರ್ಯಕ್ರಮದ ನಿರ್ಮಾಣ HS Chandramma.
ಇದು ಹಾಸನ ಆಕಾಶವಾಣಿಯಿಂದ ಪ್ರಸಾರವಾಯಿತು.